ಏ ಮಲ್ಯ, ಒಂದ್ಸತ್ ತಗೊಲ್ಲಿದೆ.
ಹಾ ಆಗುದು ಬಿಡಪ್ಪ, ಆಗುದಿಲ್ಲ.
ಆಗುದಿಲ್ಲ. ರಾತ್ರಿ ಗಿಡನು ನಾನ ಹತ್ಬೇಕ, ನಾನೇ ಎಲ್ಲಾ ಇಳಿಸಿ ನಾನೇ ಎಲ್ಲಾ ಹತ್ಕೊಂಡ್ ಬರ್ತೀನಿ ತಗೊಲೆ.
ಮತ್ತ ಅಷ್ಟ್ ಮಾಡ.
ನಿನ್ನನ್ನು ಬರೀ ಹರದ್ ಬಿಡು ಸಾಕ.
ಹಾ ಹರಿಬೇಕ? ಥೂ ಥೂ, ನಾ ಒಲ್ಲಿಪ್ಪ ನೀನು ಹರಿಯಾಕ.
ಹುಸುಳಕ್ಕೆ ನಿಂಗ್ ಗೊತ್ತಾಗಂಗಿಲ್ಲ ಎಲ್ಲಿ ಎಲ್ಲಾರ ಫಂಕ್ಷನ್ ಹೊಂಟ್ರಂಗ ಅರ್ಬಿ ಹಾಕೊಂಡ್ ಬರ್ತೀವಿ ಹೊಸ ಹೊಸ.
ನಾ ಹಂಗ ನೋಡ್ಪ.
ಹಂಗ ಅಂದ್ರೆ ನಾ
ಏ ನೀವ್ ಹೊತ್ಕೊಂಬರಾಕತ್ತಿಲ್ಲ?
ಆಗುದಿಲ್ಲ ತಗೋ.
ಆಗುದಿಲ್ಲ ಅಂದ್ರೆ ನಾ ಹೊಕ್ಕ ನೋಡ್ಲೆ.
ಏ ಇಲ್ ಬಾ, ಒಟ್ಟ ಕಿರಿಕಿರಿ ಮಾಡ್ಲಿ ನೀ.
ಬಾ ಮತ್ತೆ.
ಇವಂಗ್ ಕೊಡುನೇನ್ಲಿ?
ಹಿಂಗೆ ಕೊಡ್ತೀವಿ ಬಾರ್ಲೆ, ರೊಕ್ಕ ಕೊಡೋದಿಲ್ಲ ಏನಿಲ್ಲ.
ಬಾ ಹಂಗಂದ್ರ.
ಬ್ಯಾಡ ಬಾ ಅವಂಗ. ಅಲ್ಲೇ ಮಬ್ಬ ಬಡ್ಸಿ ಮಗ ರೊಕ್ಕ ಕೊಡಂಗಿಲ್ಲ ಏನಿಲ್ಲ, ಅವ್ನ ಅಂಗಡಿಗೆ ಕೊಡೋಣ ಅಂತ ಹೇಳಾಕತ್ತಿಪ್ಪ. ಗೊತ್ತಾಕತ್ತಿಲ್ಲ ನಿನಗ? ಬಾಯಿಗ ನೀನ್ ರಾತ್ರಿ ಗಿಡ ಹತ್ತಿ ತಲಿ ದಿಮ್ಮ ಹಡ್ಯಾಕತೈತಿ.
ಹಾ ಅಲ್ಲ ಅವ ಬಡ್ಸಿ ಮಗನ, ನೀ ಹತ್ತಿ ಗಿಡ ನಾ ಹತ್ತೇನ್ಲಿ? ಒಟ್ ನಿನ್ನ ಹೆಸರು ಹಾಕೋಲಿ ನೀ ಎಲ್ಲದಕ್ಕೂ.
ಹೋಯ್ ಬಿಡ, ಒಂದ್ ನೈಟ್ ಹೊಡ್ಸ್ ಬಚ್ಚ.
ಬಾಲಿಪ ನಂಗೂ ಬಾಳ.
ಇಡ್ಲೆ ಇಲ್ಲೇ ಇಡ್ ಇಲ್ಲೇ.
ಏ
ಏನ್ ಬಂಗಾರ ತಗೊಂಡ್ ಹೋಗ ಮಾಡತ್ತಿಲ್ಲ. ಚಾ ತರೋಗ. ನಾ ಎಷ್ಟ್ ಚಾ ಕುಡಿದಿಲ್ಲಪ್ಪ,
ಏ ಏನಾಗುಲ್ ತೋ ಕುಡಿ.
ನಾ ಎಷ್ಟ್ ಕುಡಿದಿಲ್ಲ.
ಏ ಇರ್ಲಿ ತೋಲೆ ಕುಡಿ, ಏನಾಗುಲ್ಲ, ಸಾಯೋಂಗಿಲ್ಲ ಏನೇ.
ಓ ಎಷ್ಟ್ ಕುಡಿದಿಲ್ಲಪ್ಪ ನಾನ.
ಏ ಇರ್ಲಿ ತೋಲೆ ಕುಡಿ, ಏನಾಗುಲ್ಲ.
ತಂಬ
ಇಷ್ಟ ಕುಡಿಯವ.
ಸಾಕ್ತು ಎಷ್ಟೇ, ನೀ ಕುಡಿ.
ಏ ಹುಂ ಬಡ್ಸಿ ಮಗನ, ಇದು ನೀ ಕುಡಿತಿ ಅದ್ ನಂಗ್ ಕುಡಿತಿ ಅಂತ ಮಾಡಿದ್ರಿ, ಇದೇ ನಂಗ್ ಕೊಟ್ಟಿಲ್ಲಿ ಇಟ್ ನಂಗ್ ಸಾಲುಂಗಿಲ್ಲ.
ನಾನು ಅದೇ ಹೇಳಾಕತ್ತಿದ್ ನಿನಗ, ಎಷ್ಟ್ ಸಾಲ್ತದಲ್ಲ ಸಾಲ್ತದ ಅಂತ ಕೇಳಾಕತ್ತಿದ್ದೆ, ಅದಕ್ಕ ನಾನು ನಿನ್ ಕಡೆಯಿಂದ ಹಾಕೊಂಡೆ. ಹಾಕೋತೀನಿ ಮತ್ತೆ.
ಹಾಕ
ಬಾಯ್ ಹಚ್ಚು ನೋಡು.
ಹಾಕ್ ನಡೀತಿದಿ.
ನಡಿ ವ್ಯಾಪಾರಕ್ಕೆ ಹೋಗೋಣ.
ಇದು ಅಲ್ಲ.
ಬಾ ಪಟ್ ಪಟ್ ಬಾ, ಚೀಲ ಹೊರ ಬಾ. ಅಲ್ಲ ರೊಕ್ಕ ಕೊಡ್ ಪಟ್ನೆ, ಪಟ್ ಪಟ್ ಬಾ ಲೇಪ್ಪ.
ಏ
ತಿಳ್ಕೊ ಆಗುದು ನೋಡ, ಬಾ ಪಟ್ ಪಟ್ ಬಾ.
ನೀ ಎತ್ತುಲೇ ಬಾಡ್ಯಾನ್ಕ ಅಷ್ಟು ಚಾ ಕುಡ್ದ ಎಲ್ಲಾ ನಂಗ ಎತ್ತುವಾಗ ಹಚ್ಚತಾನ ಐತಿ ಇವಂಗ.
ಅಮ್ಮ ಕೇಳ್ಬ್ರು ಮೇಲೆ ಕಾಯ್ತು ಗೊತ್ತಾಳ ಏನ್ ಮಾಡ್ತಾಳ ಅಮ್ಮಾರ.
ಹಾ ಬಾ ಮಲ್ಲೆ, ಹಿಂಗ್ ಚಡ್ಡಿ ಹರ್ದೈತ್ ನೋಡಿ.
ಬಾರ್ಲೆ ಅಮ್ಮ.
ಬೇ
ಯಾರು ಬಾಡೆ ಹೊಡ್ರಿ ಹಂಗೆ ಕಲ್ಬಾತಿರಿ ಬಗ ನಿಂತ ಹೇಳುರಂಗ.
ಎದಕ್ ಬಂದಿ ಹೇಳಲ್ಲಿ?
ಕಾಯ್ಬೇಕೇನ್ ಬೇ?
ಕಾಯಿ ಹಸಿರು ಕಾಯಿ ನೋಡಲ್ಲಪ್ಪ, ಕರೆಕಾಯಿ ಬ್ಯಾಡ್ ನಿಮ್ಮು ನನಗ, ನಿಮ್ ಕಾಯ ಬ್ಯಾಡ್ ನನಗ.
ಹಾ
ನಮ್ಮ ಕರೆ ಕಾಯಿ ಇಲ್ಲ ಬೇ.
ಹಸಿರು ಕಾಯಿ ಎಷ್ಟದಾವ ಬೇ?
ನಿಮ್ ಕಾಯಿ ಬ್ಯಾಡ್ಲಪ್ಪ, ಸಣ್ಣದಾವ.
ಹ?
ಸಣ್ಣ ಕಾಯಿ ಅಂತಲ್ಲಿ.
ಯಾರ ಕಾಯಿ ಬಗ್ಗೆ ಹೇಳ್ತಾಳಿ?
ಬಾಡ್ಯಾನ್ಕೆ ಮನಿ ಈಜಾಡಕ್ ಹೋದಾಗ ಅರ್ಬಿ ಹೋದಾಗ ಬಂದಿದ್ಲ ಲೇಕೆ.
ಹಾ, ಯಮ್ಮ ಬಂದಿದ್ಲಲ್ಲಿ.
ಚಡ್ಡಿ ಹಾಕೊಂಡ್ ಮಾಡಕ್ ಏನಾಗೈತಿ ನಿನಗ?
ಹಾ, ಏನೇ ಬುಡಕ್ಕ ನಿಂದ ಹರಿದಿತ್ತೆ ಜೋತ್ ಬಿದ್ದಿದ್ದು ಅವ್ ನೋಡಿರ್ಬೋದು ಅಮ್ಮ.
ಕೇಳುನ ನೋಡು ಮತ್ತೆ.
ಹಾ, ಕೇಳುನ. ನೋಡೆ.
ನೋಡ, ನಂದ್ ಏನ್ರ ನೋಡ್ಯಾಳ ಅಂದ್ರ ನಾ ಆಮೇಲೆ ಹೇಳ್ತೇನೆ, ನಿಂದ ನೋಡಿಲ್ಲ ಅಂದ್ರ ಬೇಕಾದ್ರ ಆಮೇಲೆ ಕಟ್ಟ ಬರ್ತಾನ ನೋಡ.
ಹಾ, ಆಯ್ತು ಅಲ್ಲಿ.
ಅಮ್ಮ ಯಾರ್ದು ನೋಡಿಬೇನಿ?
ನೀವು ಏನ್ ತೋರ್ಸಾಕ್ ಬಂದಿರಲ್ಲ ನೀವ?
ನಾವ್ ಹೇಳಾತಿದ್ದಿದ್ ಬೇ.
ಏದ
ನಾನು ಅದನ್ನ ಹೇಳತ್ತ, ನಿಮ್ ಕಾಯಿ ಸಣ್ಣ ಅದಾವಪ್ಪ ಬ್ಯಾಡ ಊರ ಅಂತ ಹೇಳ್ಕಳ್ಸಿ ಮುಚ್ಕೊಂಡ.
ನೋಡ್ಲೆ ಮಬ್ಬರ್ಸಿ ಬಗ್ರ ಏನೇನ್ರ ತಿಳ್ಕೊತ.
ನೀನ್ಲೇ ತಿಳ್ಕೊಂಡಿದ್ದಲ್ಲ.
ನಾ ಅಲ್ಲದ ನೀನ ನೀನ ನಂಗ ಉಲ್ಟಾ ಮಾತಾಡ್ಕೋಬಾಡ್ಲಿ ನೀನ.
ನೀನದ. ತೆಂಗಿನಕಾಯಿ ತಗೊಂಡ್ ತಲೆ ಹಾಕ್ತೀನಿ ನಿಂಗೆ.
ನಿನ್ ಮತ್ತದ ಬುಡ್ಕಿನ ಸಾಮಾನ್ ಜಗ್ಗಿ ಹೊಡೆದ ಬಿಡ್ತ ನೋಡ.
ಅಷ್ಟ್ರೊಳಗ್ ನಾ ತಲೆ ಹಾಕಿರ್ತೀನಿ.
ಏಮ್ಮ
ನಿಂಗ್ ಬೇಕೋ ಬೇಡ ಅಷ್ಟ ಹೇಳ್ಬೇಕಾಯ್.
ನಿಮ್ ಕಾಯಿ ನಾನು ನೋಡೇನಿ, ನೀವು ಹಂಗ ಕೊಟ್ರು ನಿಮ್ ಕಾಯಿ ಬೇಡ ಹೋರ ಕಡೆ.
ಮತ್ತ ನಮ್ ಕಾಯಿ ಏನಾಕತ್ತಾಳ ಲೇಖೆ? ಏಮ್ಮ ಸಸ್ತಾಳ ಮಸ್ತ್ ಮಾಲ್ ಬಂದೈತಿ ಬೇ, ಹೊರಗಿನ ಕಾಯಿ ಅಲ್ಲಿವ ಇಲ್ಲ ಲೋಕಲ್ ಕಾಯಿ ಬೇಕಾದ್ರೆ ತಗೊಂಡ್ ನೋಡ, ಹಾಲು ಕುಡದ್ ನೋಡ. ಬೇಕಾದ್ರೆ ನಿಮ್ಗೆ ಒಡ ತೋರ್ಸ್ನ, ಒಡ ತೋರ್ಸಾಕತ್ತ ನೋಡಿಲ್ಲಿ ಕಣ್ಣು ಕಾಣಕತ್ತ ಮತ್ತ
ಹೊರಗೆಲ್ಲ 40 ರೂಪಾಯಿ, ಇಲ್ಲಿ 25 ರೂಪಾಯಿ ಒಂದ್ ಕೊಡ್ತೇವೆ ತಗೋಬೇ.
ತಗೋ. ಮತ್ ಹೋದ್ಮೇಲೆ ಹಾಳ ಮಾಡ್ಕೊಳಕ್ ಹೋಗ್ಬಾರ್ದು ನಮ್ಗ. ಈಗ ಬಂದೆ ಲುಗು ಲುಗು ತಗೋ.
ಏನಪ್ಪ ನೀವಂತೂ ಹೋಗಾರಲ್ಲ, ಸಾಕಾತ್ ನಿಮ್ ಸಾಮಾನ್ ನನಗ. 20 ರೂಪಾಯಿದಾಗ ಒಂದ್ ಮಾಡ್ಕೊಡ. ಒಳಗ್ ಚಲೋ ಇದಾವಲ್ಲ ನಿಮ್ಮ ಕಾಯಿ.
ಮತ್ ನಮೂನ ಅಂತಾಳ ಪೈಕಿ.
ಐತಿ ದೊಡ್ಡ ಅವಘಡ ಐತಿಪ್ಪ. ತುಂಬ ಬೇ 40 ರೂಪಾಯಿ.
ತೋರ್ಲಾ ಬಡ ಬಡ ಏನ್ ನೀವು ಕಾಡಕತ್ ಬಿಟ್ರಿ. ಕಾಯಿ ಏನಾರ ಚಲೋ ಇರ್ಲಿಲ್ಲ ಅಂದ್ರ ಇಬ್ಬರು ತಲೆಗೆ ಒಂದೊಂದ್ ಹೊಡೆದ ನಿಮ್ಮನ್ನ ತಲೆನ ಹೊಡಿತೇನೆ ನಿಮ್ಗೆ ನೋಡ್ತೇನೆ.
ಆಯ್ತು ಬೇ, ತಗೊಂಬಾಲಿ ತಗೊಂಬಾಲಿಪ್ಪ.
ಏ ಮಲ್ಯ, ನೀನೇ ಎತ್ಕೊಲಿ. ಇಲ್ಲಿ ನುಸಾತೈತ್ಲ ಎಲ್ಲ ಹೆಗುಲ ಗಿಡಾನು ನಾನ ಬೇಕ್ ಮತ್ತೆ.
ಹಾ, ಈ ರೊಕ್ಕ ಬೇಕು. ಹಾ, ರೊಕ್ಕ ತಗೋ ಬರ್ತೇನೆ, ತಗೊಂಬಾ ಆದ್ರ.
ಏ ತಗೋಲೆ ಮಲ್ಯ, ಗಿಡಾನು ನಾನ ನಾನ ಹಚ್ಬೇಕು.
ಪಾನಿ ಪಟ್ ಪಟ್ ಬಾಲಿಪ್ಪ, ಬೀಳವನ್ನೆಲ್ಲ ಬಿಟ್ಟು ಬಡ ಬಡ ಬಾ
ಏ ಈ ಕಡೆ ಒಂದ್ಮಲೆ.
ಬಾ. ಇವ ನಾಯಿ ಬಂತು. ಹಂಗ್ಯಾಕ್ಲೇ ಓಚಿ ಮಗದವನ ಮೈ ಮೇಲೆ ಹಂಗ ಓಡಿ ಬಂದ್ಬಿಡುದನ? ಹಾ, ತಗೋತಾನ ಅಂದ್ರ ಅಟ್ಟ ತೋರಿಸ್ತೇನೆ. ಈ ಸುಳ ಆಲ್ಟು ಪಾಲ್ಟು ನಮಗ್ ನಿಂದ್ರಸ್ಕೊಂಡ ಮಾತಾಡಕತ್ತೀರ ಅಂದ್ರ ನಮ್ ತಲಿ ಬಿಪಿ ಏರ್ಕ್ಯಾರ ನಿಮ್ಮದ, ಮತ್ ಹೆಚ್ಚೆಚ್ಚಿದ್ದ ಘಟನೆ ಹೋಗೋದ್ ಬಿಡ್ತಾವ ನೋಡ್ ಮತ್ತ.
ತೋರ್ಸಿದ್ರ ನಾವು ತೋರಿಸ್ತೀವಿ.
ಏನ್ ತೋರಿಸ್ತೇನೆ ಅನ್ನಕತ್ತಾನ ಅವ? ಏ ಬೇಕದು ಏನ್ ತಲೆ ಹಡಾಕತ್ತೀರಿ ಲೇಪ, ಹೋಗತ್ತ ಸುಮ್ಮನೆ ಇಟ್ಟದಕ್ಕ ಇವ್ ತಲೆ ಹಟ್ಟ ಈಗ ನೀವು ಹಡಾಕತ್ತೀರ?
ಹಾ, ನಾ ಯಾವ ಹೋಗ್ತಿಲ್ಲ ಹಟ್ಟಲೆ ನಿಂದ?
ಕಾಯಿ ಅದಾವ ನೋಡು, ತೆಂಗಿನಕಾಯಿ.
ಯಾಕಾಯ್ ತೆಂಗಿನ ಹಡ ನಿನ್ ಮುಕ್ಳಿ ಹಡ.
ಹಾ, ಏ ಎಲ್ಲೆಲ್ಲಿಂತ ಬರ್ತಾರಲ್ಲ ಇವ್ರೇ?
ಏ ನಡೀಲಿ ಹೋಗ್ರಿ.
ಏ ಯಾಕೆ ಹೋಗ್ತಿರು?
ಏ ನಡ್ರಿ ನಡ್ರಲೆ.
ತೆಂಗಿನ ಗಾಡಿ ಹೋಗ್ದು ಬಿಟ್ಟ
ಆಲ್ತು ಪಾಲ್ತು.
ನೋಡ್ ಮತ್ತ
ನಿಮ್ ಬಂದ್
ಹೋಗಲೇ ಕರಿಮ
ಹೋಗ ಜೋಕ್ಮಾರ
ಏ ಮಲ್ಯ, ಒಂದ್ ಸ್ವಲ್ಪ ಎತ್ಕೊಲಿದೆ.
ಕರಿಮ.
ತಗೊಂಬಾಲಿ.
ಲೇ, ನಿಂಗೆ ನಾಚ್ ಬರ್ದುರ ಲೇ.
ಎದಕ್ಲೇ?
ಅಲ್ಲಿ 40 ರೂಪಾಯಿ ದುಡ್ದೇವ್ ಇಬ್ರು. ಮಂದಿ ಕೇಳಿದ್ರ ನಗ್ತಾರ. ಯಾವ ಲೇ ನೀನ? ಈ ಎಲ್ಲಾರ ಗೊಂಡ್ಯಾರ ಕಡೆದು ಹೋಗಿದ್ದ ಅರ್ಧ ಪಗಾರ ತಗೋತಿದ್ವಿಪ್ಪ. ನಿನ್ ಜೋಡಿ ಬಂದ ಕಾರ 40 ರೂಪಾಯಿ ಚಾ ಕುಡಿಯಾಕ ಜಿಪ್ಪಂತನ ಮಾಡ್ಸಾಕತ್ತಿ.
ಏ, ನಿಂಗೇನ್ ಗೊತ್ತಲೇ? ಸುಮ್ ಕುಂದ್ರ, ಇದ್ರೊಳಗ್ ಬಾಳ ಲಾಭ ಐತಿ.
ಏನ್ ಸುಮ್ಮನೆ ಲಾಭ ಐತಿ? ಇಲ್ಲ ಒಗದ್ ಹೋಗ್ಬಿಡ್ತಾನ ನೋಡ ಮತ್ತ.
ಅದೇನಾರ ಹೋಗ್ದಿ ಅಂದ್ರ ನಿಂಗ್ ಹೆಣಾನ ಹೊಡಿತೀನ್ಲೇ. ರಾತ್ರಿ ಎಲ್ಲಾ ನಿದ್ದಿಗೆಟ್ಟ ಹರ್ದೇಟ್ ಬಾಯ್ಗೆ.
ಏ ಹರ್ದಿ ರೇ ಆಂಟಿ, ಆಯ್ತು ಬಂದ್ಬಿಡ್ಲಿ.
ಏ ಬಾಲೆ.
ಬ್ಯಾ ಬ್ಯಾ ಬ್ಯಾ.
ನೋಡಿದಿ, ಬಾ ಬಾ ಅನ್ನತಾನ, ಒಳಗ್ ಬಾ.
ಬ್ಯಾ ಬ್ಯಾ ಬ್ಯಾ.
ಬಂದಿ ತಗೋ ಒಳಗ.
ಇಲ್ಲೇ ಒಳಗ.
ಆ ಬ್ಯಾ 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 ಬ್ಯಾ.
ಏ, ಬಾ ಅನ್ನತಿಲ್ಲ ಅವ, ಬಾ ಅನ್ನತ.
ಹಂಗಾರ ಇದೆ ಅಲ್ಲಿ ಲಿಪ್ಪ.
ಬ್ಯಾ ಬ್ಯಾ.
ನೋಡುದು ಮುತ್ತದು.
ಬ್ಯಾ.
ಆಡ್ ಗಿಡ ಅದ ನೋಡಲ್ಲ ಅವ.
ಬ್ಯಾ ಬ್ಯಾ.
ಏ ಬೇ.
ಬ್ಯಾ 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 ಬ್ಯಾ.
10 ರೂಪಾಯಿ ಕೊಡ್ತಾನ.
ಬ್ಯಾ.
ಏನಾತ?
ಬ್ಯಾ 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 ಬ್ಯಾ.
ಯಾರವ್ರ?
ಬ್ಯಾ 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 ಬ್ಯಾ.
ಯಾರ್ ಲೇವ್ರ?
ಬ್ಯಾ ಬ್ಯಾ ಬ್ಯಾ.
ಏ, ಎದಕ್ ಬಂದಿರು?
ಓ ಅಣ್ಣ, ನಿಂಗ್ ಬರ್ತೈತಿನ? ಇವೇನಪ್ಪ ಬರೇ ಬ್ಯಾ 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 ಅನ್ನಕತ್ತ.
ಬ್ಯಾ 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 ಬ್ಯಾ.
ಏನು?
ಇವು ಅಣ್ಣ ಕಾಯಿ.
ಬ್ಯಾ ಬ್ಯಾ.
ನೀನು ಅವನಂಗ ಮಾಡತ್ತಿಲ್ಲಿ.
ಬ್ಯಾ ಬ್ಯಾ.
ತೆಂಗಿನಕಾಯಿ ಸಸ್ತಾ ಒಳಗ ಮಸ್ತ್ ಮಾಲ್ ಬಂದಾವ್ರಿ ಈಗ.
ಬ್ಯಾ.
ಏ ಏ, ಸಮಾಧಾನ ಆಗಿರ ಹಂಗೆ.
ಬ್ಯಾ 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 ಬ್ಯಾ.
ಏ ಬ್ಯಾ ಬ್ಯಾ, ಸುಮ್ ಕುಂಡ್ರೋಗಿಲ್ಲ, ನಾ ಮಾತಾಡ್ತೇನೆ. ಇಲ್ಲ ನಿಂದ್ರಿ ಇಲ್ಲಿ. ಏ, ಏನ್ ನಾವು?
ಏ, ಏನ್ರಿ ಕೈಯಾಗ ಹಿಡ್ಕೊಂಡ್ ಕೇಳತ್ತಿರಲ್ರಿ ತೆಂಗಿನಕಾಯಿ?
ತೆಂಗಿನಕಾಯಿ ಅನ್ನೋದು ನನಗೂ ಗೊತ್ತ. ಇಲ್ಲಿ ಯಾಕೆ ತಂದಿರ ಅದನ್ನ ಹೇಳ್ರಿ ನಮಗ.
ಮಾರಾಕ್ ತಂದೇವ್ರಿ, ತಗೋರಿ, ಚಲೋ ಚಲೋ ಅದಾವ.
ಹಾ, ಹೊರಗೆಲ್ಲ 40 ರೂಪಾಯಿ ಕೊಡಾಕತ್ತೀರಿ, ನಾವ್ 30 ರೂಪಾಯಿ ಕೊಡಾಕತ್ತೀರಿ. ತಗೋರಿ, ಸಸ್ತಾ ಒಳಗ ಮಸ್ತ್ ಮಾಲ್ ಬಂದಾವ್ರಿ. ಇದೇ ಬ್ಯಾ ಬ್ಯಾ ನೀವೇನೋ ಚಂಡ ಕಡೆ ನಾ ಎಲ್ಲಿ ಬ್ಯಾ ಬ್ಯಾ ಹಚ್ಚಿಲೇಪ್ಪ. ಏ ಅಣ್ಣಾರ, ಯಾರ್ರಿ ಅವ?
ಹೆಂಗ್ ಹೆಂಗ್ ಕೊಡತ್ತೀರಿ ಕೊನ?
30 ರೂಪಾಯಿ ಒಂದ್ ಕಾಯಿ ಕೊಡಾಕತ್ತೀರಿ.
ಹಂಗ ತೋನು.
ಬ್ಯಾ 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 ಬ್ಯಾ.
ಹಾ, ಚಲೋ ಅದಾವಿಲ್ಲ ನೋಡ್ಬೇಕಂತ, ಒಡ ಕೆಟ್ಟಿರ್ತಾವಂತ ಒಳಗ.
ಕೆಟ್ಟಿರ್ತಾವ.
ಒಂದ್ ಹೊಡದ್ ತೋರ್ಸ್ರಲ್ಲ, ಚಲೋ ಇದ್ರ ತೋತೀವಿ, ಇಲ್ಲಾಂದ್ರ ತೋದಿಲ್ಲ.
ಬ್ಯಾ.
ಚಲೋ ಅದಾವ ಇಲ್ಲಿ.
ಏ, ಚಲೋ ಅದಾವ ಅಲ್ಲಿ.
ತಗೋರಿ ಹಂಗಾರ.
ಹೊಡದ್ ನೋಡು ನನ್ರಿ ಹಂಗಾರ.
ಹಾ, ಹೊಡ್ದ್ ನೋಡ್ರಿ.
ಬ್ಯಾ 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 ಬ್ಯಾ.
ಏ, ಇವೇನ್ ಬ್ಯಾ ಬ್ಯಾ ಬ್ಯಾ? ಮತ್ತೇನಾತ್ಲೆ ಅವಂಗ?
ಮೂಕ ನೀವು ಏನ್ ಹಂಗ ತೋನ್ ಬೇಡ.
ಬ್ಯಾ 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 ಬ್ಯಾ.
ಅಲ್ಲಿ ಹೊಡ್ಕೊಂಡ್ ಬರ್ಬೇಕು.
ಬ್ಯಾ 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 ಬ್ಯಾ.
ನೀ ಏ, ಯಾವ ಅಲ್ಲಿ ಹೋಗ್ ಹೊಡ್ಯಾಗ.
ಬ್ಯಾ. ಬ್ಯಾ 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 ಬ್ಯಾ.
ಹಂಗ ಮೂಕ.
ಮೂಕ ಅಲ್ರಿ ಬಂದ್.
ಬ್ಯಾ ಬ್ಯಾ.
ಏ!
ಏ ನಂಗೆ ತಿಳಿವಲ್ತ ಏನ್ ಮಾಡ್ಬೇಕಂತಂದೆ.
ಬಾ.
ಮ್ಯಾಲ ಒಂದ್ ಕೊಡು ಏ ಬ್ಯಾ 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 ಅವಂಗ್ ಬಿತ್ತ ತೆಂಗಿನಕಾಯಿ.
ಬಾ. ಬಾ.
ಏನ್ ಆತವಂಗ?
ಬಾ.
ಇವಾಗ ಹೋಗೋದಲ್ಲಿಪ್ಪ ಇವು.
ಬಾ ಬಾ.
ಇರತ್ತ ಹೊಡಿ ಅಂತ ತಮ್ಮ ತೆಂಗಿನ ತಮ್ಮ.
ಬಾ.
ಏ ಬ್ಯಾ ಬ್ಯಾ ಅನ್ನಕತ್ತಾನಪ್ಪ ಇವ. ಏ ಅಣ್ಣಾರ ಹೇಳ್ರಿ ಅವಂಗ.
ಏ ನಾನು ಹೊಡ್ ತೋರಿಸ್ತೀನಿ ತೋರಿ.
ಹೊಡಿ, ಹೊಡಿ.
ನಾನು ಹೊಡ್ ತೋರಿಸ್ತೀನಿ.
ಬೇ.
ಬಾ ಬಾ.
ನಾವ ತೋತ ತಡಿ.
ಹಿಡ್ಕೊರಿ ಅಣ್ಣ.
ನೀನು
ಏ ರೊಕ್ಕ ನೀವೇ ಕೊಟ್ಬಿಡ್ರಿ. ತೋರ್ ನೀವು ಬ್ಯಾ ನಮಗ್.
ಏ ತಿಂದಿರಲ್ಲ ಮುರಿತೆ ಮುಗಿತೆ ಎಲ್ಲ.
ಏ ನಿಮ್ಮ ತಿನ್ನತಾನೆ ಎಲ್ಲ.
ಬಾ ಬಾ
ಅಷ್ಟು ಕೊಡ್ತೇ ತಗೋ ತುಕಡಿ.
ಏ ಬ್ಯಾಡ ತಗೋ ನಡ್ರಿ.
ಏ ಮಲ್ಲ ನೀ ಇಷ್ಟು ಮಾಡು. ಏ ಏನಾರ ಏ ರೊಕ್ಕ ಕೊಡು ತೆಂಗಿನಕಾಯಿ ಇದೆ.
ಏ ಅವ್ ತಿನ್ನಾನು.
ನಾವು ತಿನ್ನಾನಂದ್ರೆ ತಿಂದಿರಲ್ಲ.
ಬಾ ಬಾ.
ಇದು ನೀವ ತೋರ.
ಏನ?
ಒಂದ್ 2 ರೂಪಾಯಿ ಕಡಿಮೆ ಕೊಡ್ರಿ, ನಮ್ ರಿಂದಾಗ ಇರುವಲ್ರಿ. ಯಾಕೆ ಇಟ್ಟು ಕಾಯಿ ತಗೊಂಡೇನ್ರಿ ಅಂತ ಮಾಡುದು.
ರಿಂದಾ ಪಂದ ಅನ್ನತ್ತಾನ ಬ್ಯಾಡ ಬ್ಯಾಡ ನಮಗ್.
ಬಾ ಬಾ.
ಬ್ಯಾ.
ಏ ಏನ್ ಬ್ಯಾಡ ಹೋಗ್ರಿ.
ಬ್ಯಾ ಬ್ಯಾ ಅನ್ನಕತ್ತಂದ್ರ ಬ್ಯಾ ಅನ್ಸ್ಕೋತತ್ ನೋಡ, ಮತ್ತೆ ಹೇಳಾಕತ್ತಾನ
ನೋಡಿಲ್ಲ ಎಷ್ಟು ನೀರ.
ಎಷ್ಟ್ ಹೇಳತ್ರಿ ಅವಕ್ಕ?
30 ರೂಪಾಯಿ.
ಬಾ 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 ಬಾ.
ನಡಿ.
ಕಾಯಿ ಹೋಗಿತಾರಲ್ಲ ಇವ್ರೆ.
ಬಾ ಬಾ ಬಾ.
ಏ, ಬರ್ರಿ ಅಣ್ಣ, ಒಂದ್ ರೇಟ್ ಮಾಡ್ಕೊಂಡು ಹೋದ್ರ ಬರ್ರಿ.
ಒಂದ್ ರೇಟ್ ಮಾಡಿ ಕೊಡ್ತೀರಿ ಕೂಡ. ಎಷ್ಟ್ ಅದಾವು?
25 ರೂಪಾಯಿ ಕೊಡ್ರಿ ಲಾಸ್ಟ್, 25 ರೂಪಾಯಿ.
25 ರೂಪಾಯಿ ಕೊಡ್ ಲಾಸ್ಟ್.
25.
ಹಾ.
ಬಾ.
ಏನಿದು ಇಟ್ಟ ಐತಲ್ಲ, ಇದಕ್ಕೂ 25?
ಹಾ ರೀ.
ಬಾ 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 ಬಾ.
ಒಂದೇ ಗಿಡದಾಗ ಇಟ್ಟಿರ್ತಾವ್ರಿ.
10 ರೂಪಾಯಿ ನೋಡಿದಕ್ಕ.
ಏ ಆಯ್ತು ತೋಲೆ ಮೇಲೆ ಕೊಟ್ಟು ಬಿಡುನೆ.
ಕೊಟ್ಟು ಬಿಡ್ಲಿ.
ಕೊರ್ಪಿರ್ ಹಚ್ಚತಾರ ಇವ್ರು.
ಬಾ.
ನಾಳಿಂತ ಇಲ್ಲಿ ಬರುದು ಬೇಡ. ಏನ್ ಬ್ಯಾ ಬ್ಯಾ ಹಚ್ಚನ್ಲೇಪ ಇವ.
ಏ ಇದ್ರ ತಲ್ಯಾಗ ನಾ ಯಾವ್ದಕ್ ತಲಿ ತಿಂತಾನ್ರಿ ಅವ? ಬ್ಯಾ ಬ್ಯಾ ಅತ್ತೆ ಒಂದ್ಸಲ ಹೇಳತ್ರ ತಿಳ್ಕೊತಾನಿಲ್ಲ ಅವ.
ಏ ಇರ್ಲಿ ತೋರಿ.
ತಗೋರಿ ಲಾಸ್ಟ್.
25 ರೂಪಾಯಿ ಅದ್ 10 ರೂಪಾಯಿ ತಗೋ.
ಇದು 10 ರೂಪಾಯಿ ಮಾಡ್ರಿ, ಇದು 20 ರೂಪಾಯಿ.
ಮಾಡ್ರ ನಾವು ಮಾಡ್ಬೇಕ. ಇದು 20 ರೂಪಾಯಿ, ಇದು 10 ರೂಪಾಯಿ.
ಕೊಡ್ರಿ ಕೊಡ್ರಿ.
ಹಾ, ಕೊಡ್ರಿ ಇರ್ಲಿ ಕೊಡ್ರಿ.
ಇಲ್ಲ ಹಾಕೊಲಿಪ್ಪ.
ನಂಗ್
ಹಾಕೊಲಿಪ್ಪ.
ರೊಕ್ಕ ಇಸ್ಕೊಂಬಾ, ಇವ್ ತಗೊಂಡಂತ. ಅಲ್ಲಿ ಒಳಗ್ ಹೋಗಲ್ಲ, ಇಟ್ಟ ನೋಡಲ್ಲಿ ಪಾಕೆಟ್ನ್ಯಾಗ. ಹಾ, 30 30 50 ರೂಪಾಯಿ.
ಹಂಗೇನ ಇಂಗ್ಲೀಷ್ ಇಂಗ್ಲೀಷ್ ಮಾತಾಡ್ಬೇಕನ್ರಿ ಅವಂಗ?
ಏ ನೀ ಏನ್ ಮಾಡಕ್ ಬಂದಿ ಅದನ್ನ ಮಾಡ.
ಏಪ್ಪ ರೊಕ್ಕ ಕೊಟ್ ಕಳ್ಸ್ರಿಪ್ಪ. ಏನ್ ನೀವು ಏನ್ ಬಾ.
ನಿಂದ್ರ, ಏನ್ ಸಮಾಧಾನದ ಐತಲ್ವ?
ಹಾ ಬ್ಯಾ ಬ್ಯಾ ಕುಡಿಲಿ.
ಬಾ ಬಾ.
ಆಗಳೇ ನೀನು ಇಸ್ಕೊಂಡಿಲ್ಲ ಎಲ್ಲಿ?
ಚೇಂಜ್ ಕೊಡ್ರಿ ಇಲ್ಲಿ.
ಬಾ ಬಾ ಬಾ.
ಏ ಚೀಲ ತಗೋತಿರ್ ತಗೊಲಿ, ಇಲ್ಲ ನಂಗೆ ಆಗುದಿಲ್ಲ.
ತೋರಿ ಎಲ್ಲೇ ಕುಡ್ರಿ. ಏ ನಡ್ರಲೆ.
ಒಂದ್ ನಾಲ್ಕು ಅದಾವಲಿಪ್ಪ, ಯಾರಿಗಾರ ಮಾರ್ ಹೋಗುಂ ಬಾ.
ಯಾವ ಬಂದ ನೋಡಿ.
ಅಣ್ಣ, ಸ್ಟಾಪ್.
ಯಾ ಕಾಯಿಲೆ?
ತೆಂಗಿನಕಾಯಿ.
ತೆಂಗಿನಕಾಯಿ.
ಮಾಲಕ್ರ, ನಮ್ದ ಹೊಲ್ದಾಗ ಎಷ್ಟು ಬಿದ್ದಾವ್ರಿ?
ಏನ್ ಮಾಡ್ದೆ ತಗೊಂಡು ದಬಾಶ್ ಅದಾವ ಬಸ್ಸಿಗೆ ಹೋಗ್ರ.
ತರ್ಲಿ.
ಬಸ್ ಅದಾವ.
ಇವ್ ಒಂದ್ ಎರಡು ತಗೊಂಡ್ಬಿಡ್ರಿ.
ಒಂದೆರಡು ತಗೋರಿ.
ಎಲ್ಲಿವ್ ಕಾಯಿ ಇವ?
ಇವ ಇಲ್ಲೇ ಲೋಕಲ್.
ಕಾಯಿ ರೀ.
ಕಲ್ಲ ಎಷ್ಟಿದ್ದುವ?
ಏ ಭಾಳ ಇದ್ದು ಅವು, ಈಗ ಮಾರ ಬಂದೀವಿ.
24 ಇದ್ದು ರೀ, ಎಲ್ಲಾ ಮಾರ್ಕೊಂಡು ಒಂದ್ 7 ಉಳ್ದಾವ್ರಿ ಅವು. ಚಲೋ ಕಾಯಿ ರೀ, ಲೋಕಲ್ ಕಾಯಿ ಅದಾವ, ಮಸ್ತ್ ಅದಾವ ಕಾಯಿ.
ಮಾಲಕ್ರೆ, ಅವು ಕಾಯಿರಿ ನಮ್ಮ ಹೊಲ್ದಾಗಿನೂರಿ ಅವ.
ಹಾ.
ನಿನ್ನೆ ಗಿಡದಾಗ 24 ಇದ್ದವಲ್ರಿ, ಅವ ನೋಡ್ರಿ, ಚೆಕ್ ಮಾಡ್ರಿ ಬೇಕಾರ.
ಓಹೋ.
ತೋರಸ್ರಿ ಕಾಯಿ ತೋರಸ್ರಿ.
ಕಾಯಿ ಕಾಯಿ ತೋರ್ಸ.
ಯಾತ್ರ
ಇಲ್ಲಿ ಸುಲ್ಗಿದ ನೋಡ್ರಿ.
ನಿನ್ನ ಅದಾವ.
ಯಾವ ಹೊಲ್ದಾಗಿಂದ ಇದೆ?
ಆ ಸುಕರ, ಇಲ್ಲಿ ನಾವು ವರ್ಷಕ್ಕೊಮ್ಮೆ ತೋಟ ಹಿಡಿತೇವ್ರಿ ಮಡ್ಡಿ ಮೇಲೆ.
ಹಾ,
ಹಾ, ಆ ತೋಟದಾಗ ನೋಡ್ರಿ ನಮ್ಮ ಕಾಯಿ.
ತಂಬಲೆ ಮಾಲಕನ ನಂಬರ್ ಮಾತಾಡ್ತೀನಿ ನಾವು ಜೋಡಿ.
ಫೋನ್ switch off ಆಗೈತಲ್ಲ ನಿಂದ ಆಗಲ್ಲ.
ಮಾಲಕ್ number ಸ್ವಿಚ್ ಆಫ್ ಆಗೈತ್ರಿ ನಂಬರ್.
ಏ ಮಬ್ ಹಡ್ಸಿ ಮಕ್ಕಳ್ರ, ನಮ್ಮ ತೋಟದಾಗಿನ್ ತುಡುಗ್ ಮಾಡ್ಕೊಂಡ್ ಬಂದ.
ಇಲ್ರಿ.
ನಿಮ್ ಕಾಯಿ.